ಪಡುಬಿದ್ರಿಯಲ್ಲಿ ನಾರಾಯಣ ಗುರುಗಳ ನೂರ ಎಪ್ಪತ್ತ ಒಂದನೇ ವರ್ಷಾಚರಣೆ ಭವ್ಯವಾದ ಅದ್ದೂರಿ ಶೋಭಾಯಾತ್ರೆಯಲ್ಲಿ ಭಾಗಿಯಾದ ಸಹಸ್ರಾರು ಭಕ್ತ ಸಮೂಹ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತ ಒಂದನೇ ಜಯಂತಿಯನ್ನು ಪಡುಬಿದ್ರಿ ಬಿಲ್ಲವ ಸಂಘದಲ್ಲಿ ಬಹಳ ಅದ್ದೂರಿಯಾಗಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಯಿತು. ಈ ಬಗ್ಗೆ ಮಾತನಾಡಿದ ಪಡುಬಿದ್ರಿ ಬಿಲ್ಲವ ಸಂಘದ ಅಧ್ಯಕ್ಷ ವೈ ಸುಧೀರ್ ಕುಮಾರ್, ಪ್ರತಿ ವರ್ಷದಂತೆ ಈ ವರ್ಷವೂ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಗುರುಗಳ ನೂರ ಎಪ್ಪತ್ತ ಒಂದನೇ ವರ್ಷಾಚರಣೆಯು ಭಜನಾದಿ ಧಾರ್ಮಿಕ ವಿಧಿವಿಧಾನಗಳನ್ನೊಳಗೊಂಡ ಕಾರ್ಯಗಳು ಮುಂಜಾನೆಯಿಂದಲೇ ನಡೆಯುತ್ತಿದೆ. ಮಧ್ಯಾಹ್ನ ನಡೆದ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಒಂದೂವರೆ ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಅನ್ನ ಪ್ರಸಾದ ಸ್ವೀಕರಿಸಿದ್ದಾರೆ. ಶಶಿಕಲಾ ಪೂಜಾರಿ ಇವರ ನಿವಾಸದಿಂದ ಶ್ರೀ ಗುರುಗಳ ಮೂರ್ತಿಯು ಬಹಳ ಭವ್ಯ ಮೆರವಣಿಗೆಯ ಮೂಲಕ ಹೆದ್ದಾರಿಯಾಗಿ ಸಾಗಿ ಕನ್ನಂಗಾರು ಗರುಡಿ ಸಮೀಪ ತಿರುವು ಪಡೆದು ಮರಳಿ ಹೆದ್ದಾರಿಯಾಗಿ ಸಾಗಿ ಗುಲ್ನಾಡಿ ಕಟ್ಟೆಯ ಬಳಿ ಮತ್ತೆ ತಿರುವು ಪಡೆದು ಗುರುಮಂದಿರ ತಲುಪಲಿದೆ. ಬಳಿಕ ಮಹಾಪೂಜೆ ನಡೆದು ರಾತ್ರಿ ಎಂಟು ಗಂಟೆಯ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಸಮಾಜ ಸೇವಾ ಸಂಘದ ಗುರುಮಂದಿರದಲ್ಲಿ ಇವತ್ತು ನಾರಾಯಣಗುರು ಸ್ವಾಮಿಯವರ ನೂರ ಎಪ್ಪತ್ತೊಂದನೇ ಜನ್ಮ ದಿನಾಚರಣೆಯನ್ನು ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಗಣಹೋಮದೊಂದಿಗೆ ಪ್ರಾರಂಭಗೊಂಡಂಥ ಈ ಕಾರ್ಯಕ್ರಮವು, ಆಮೇಲೆ ನಮ್ಮ ಪಡುಹಿತ್ತಲು ಯುವಕ ಮಂಡಲದಿಂದ ಯುವಕರಿಂದ ಭಜನಾ ಕಾರ್ಯಕ್ರಮ, ಆಮೇಲೆ ನಮ್ಮ ಮಹಿಳಾ ವಿಭಾಗದಿಂದ ಮಹಿಳೆಯರಿಂದ ಭಜನಾ ಕಾರ್ಯಕ್ರಮದೊಟ್ಟಿಗೆ ಕುಣಿತ ಭಜನೆಯನ್ನು ಭಾಳ ಒಳ್ಳೆಯ ರೀತಿಯಲ್ಲಿ ಹನ್ನೆರಡು ಗಂಟೆವರೆಗೆ ಈ ನಮ್ಮ ದೇವರ ಮುಂದೆ ಪ್ರದರ್ಶನ ಮಾಡಿದ್ದಾರೆ. ಮಾತ್ರವಲ್ಲದೆ ಆಮೇಲೆ ಸಾರ್ವಜನಿಕರೆಲ್ಲರೂ ಸೇರಿಕೊಂಡು ಮಹಾಪೂಜೆಯ ಪೂಜೆಯ ನಂತರ ಸುಮಾರು ಒಂದೂವರೆ ಸಾವಿರ ಜನರಿಗೆ ಎಲ್ಲ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ತುಂಬ ಜನ ಭಾಗವಹಿಸಿದ್ದಾರೆ. ಎಲ್ಲ ಸಮಾಜದ ಜನರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಇದಾದ ಮೇಲೆ ನಾಲ್ಕು ಗಂಟೆಗೆ ನಮ್ಮ ಪಡುಬಿದ್ರಿಯ ಗ್ರಾಮ ಪಂಚಾಯತಿನ ಶಶಿಕಲಾ ಇವರ ಮನೆಯಿಂದ ಗುರುಮೂರ್ತಿ ಶೋಭಾಯಾತ್ರೆ ಪ್ರಾರಂಭ ನಾಲ್ಕೂವರೆ ಗಂಟೆಗೆ ಪ್ರಾರಂಭಗೊಂಡು ಈಗಾಗಲೇ ಈ ಈ ಶೋಭಾಯಾತ್ರೆ ನಡೆಯುತ್ತಾ ಉಂಟು. ಆಮೇಲೆ ಇದು ನೇರವಾಗಿ ಪೇಟೆಯ ಮೂಲಕ ನಮ್ಮ ಕನ್ನಂಗಾರ್ ಗರಡಿ ಗರಡಿಯಲ್ಲಿ ಹೋಗಿ ಅಲ್ಲಿಂದ ಹಿಂತಿರುಗಿ ನೇರವಾಗಿ ಪಡುಬಿದ್ರಿ ಪೇಟೆಯ ಮೂಲಕ ನಮ್ಮ ಕಲ್ಲಟ್ಟೆ ಕಟ್ಟೆಯವರೆಗೆ ಹೋಗಿ ಹಿಂದಿರುಗಿ ನಮ್ಮ ಸಂಘಕ್ಕೆ ಬರುವಂಥ ಒಂದು ಶೋಭಾಯಾತ್ರೆ ಭಾಳ ವಿಜೃಂಭಣೆಯಿಂದ ಸುಮಾರು ಸಾವಿರಕ್ಕೂ ಮಿಕ್ಕಿ ಎಲ್ಲ ಎಲ್ಲ ಜನರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಗುರುಮೂರ್ತಿಗೆ ಪೂಜೆಯ ಕಾರ್ಯಕ್ರಮದ ನಂತರ ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಇವತ್ತು ನಾವು ಸಾಯಂಕಾಲ ಮಾಡಲಿಕ್ಕಿದ್ದೇವೆ. ಇದೆಲ್ಲ ಮುಗಿದ ನಂತರ ನಾವು ಏಳು ಗಂಟೆಗೆ ಸಭಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಸಮಾಜದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಸಭಾ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ನಮ್ಮ ಇಲ್ಲಿಯ ಮಹಿಳೆಯರು ಮತ್ತು ನಮ್ಮ ನಮ್ಮ ಎಲ್ಲ ಸದಸ್ಯರು ಸೇರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಮಾಡಿ ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮವು ಇವತ್ತು ರಾತ್ರಿ ಏಳು ಗಂಟೆಯ ನಂತರ ನಡೀಲಿಕ್ಕೆ ಉಂಟು. ಹಾಗೆ ಈ ಒಂದು ಕಾರ್ಯಕ್ರಮವು ಇವತ್ತು ಬಹಳ ವಿಜೃಂಭಣೆಯಿಂದ ಬಹಳ ಯಶಸ್ವಿಯಾಗಿ ನಡೀತಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ವಂದನೆ.
ನಮಸ್ಕಾರ. ಕೊಂಕಣಿ.